ಕುಳುವ ಯುವ ಸೇನೆ ಸಮಾಜಕ್ಕೆ, ಕುಳುವ ಯುವ ಸೇನೆ ಸಮಾಜಕ್ಕೆ.
ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!
ಭಾರತ್ ಮಾತಾ ಕಿ! ಕುಳುವ ಯುವ ಸೇನೆ ಸಮಾಜಕ್ಕೆ, ಕುಳುವ ಯುವ ಸೇನೆ ಸಮಾಜಕ್ಕೆ, ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಕುಳುವ ಯುವ ಸೇನೆ ಸಮಾಜಕ್ಕೆ, ಭಾರತ್ ಮಾತಾ ಕಿ! ಕುಳುವ ಯುವ ಸೇನೆ ಸಮಾಜಕ್ಕೆ.
ಹಿರಿಯ ಚಂದಯ್ಯನವರಿಗೆ! ಹಿರಿಯ ಚಂದಯ್ಯನವರಿಗೆ!
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕುಳುವ ಯುವ ಸೇನೆ ಸಮಾಜಕ್ಕೆ, ಕುಳುವ ಯುವ ಸೇನೆ ಸಮಾಜಕ್ಕೆ. ಭಾರತ್ ಮಾತಾ ಕಿ! ಕುಳುವ ಯುವ ಸೇನೆ ಸಮಾಜಕ್ಕೆ, ಕುಳುವ ಯುವ ಸೇನೆ ಸಮಾಜಕ್ಕೆ, ಭಾರತ್ ಮಾತಾ ಕಿ!
ಜೀವನ ಕಟ್ಕೊಂಡು ಬರಬರ್ತಾ ನಾಡಿಗೆ ಬಂದಿದ್ದೀವಿ. ನಾಡಿಗೆ ಬಂದು ಇಲ್ಲಿ ಇಂಥ ಒಂದು ಮುಂದುವರಿದ ಜನಾಂಗ, ಒಂದು ಹಣಕಾಸಿನಲ್ಲಿ ಮುಂದಿರುವಂಥ ಜನಾಂಗಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ, ನೀವು ಏನು ಮಾಡ್ತಾ ಇರುವಂಥ ಉದ್ಯೋಗ, ಶ್ರದ್ಧೆಯಿಂದ ಉದ್ಯೋಗ ಮಾಡಿ ಬದುಕ್ತಾ ಇದ್ದೀವಿ. ನಾವು ಜೀವನದಲ್ಲಿ ನಾವು ಒಬ್ಬ ಗೌರವಯುತ ನಾಗರಿಕರಾಗಿ ನಾವು ಬದುಕ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಂಥ ಸವಲತ್ತನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಪಡ್ಕೊಂಡು ನಾವು ಇನ್ನೂ ಹೆಚ್ಚಿನ ಒಂದು ಶ್ರೇಯಸ್ಸನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ.
ಹೋಗಿ ನಾವು ಪುಷಪ್ ಮಾಡ್ತಾ ಅವರಿಗೆ ಬೆಂಗಾವಲಾಗಿ ನಿಂತ್ಕೊಂಡಾಗ ಅದು ನಾನು ನಂಬತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸಿದ್ದಪ್ಪನಿದ್ದಾರೆ, ಶಂಕರಣ್ಣವರಿದ್ದಾರೆ, ಯಾರ ಶ್ರೀನಿವಾಸ್ ಅವರಿದ್ದಾರೆ, ಉಮಾಕಾಂತ್ ಅವರಿದ್ದಾರೆ. ನಾವೇನೋ ಒಂದು ಫೋನ್ ಮಾಡಿದ್ರು ತಕ್ಷಣ ಬರ್ತಾರೆ. ಅವ್ರು ಯಾವುದೇ ರೀತಿ ಅಪೇಕ್ಷೆ ಪಡಲ್ಲ ನಮ್ಮ ಜನಾಂಗದಲ್ಲಿ. ಅವರು ಸ್ವಂತವಾಗಿ ತಮ್ಮ ಜೋಬಲ್ಲಿರ್ತಕ್ಕಂಥದ್ದು ಏನು ಸಣ್ಣ ಪುಟ್ಟ ಖರ್ಚನ್ನು ಮಾಡಿಕೊಂಡು ನಮ್ಮವ್ರನ್ನ ಎತ್ತುವಂಥದ್ದು ಮತ್ತೆ ಏರಿಸುವಂಥದ್ದು ಪ್ರಯತ್ನವನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನ ಬರುವಂಥ ರೀತಿ ಒಳಗೆ ನಾವು ಇವತ್ತು ಹುಟ್ಟಿರ್ತಕ್ಕಂಥದ್ದು, ಜೊತೆಗೆ ಬರ್ದಿರ್ತಕ್ಕಂಥದ್ದು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿಯನ್ನು ಇಟ್ಕೊಂಡ್ರೆ ಈ ಒಂದು ಕುಳುವ ಯುವ ಸೇನೆ ಇವತ್ತೇನು ಪ್ರಾರಂಭ ಆಗಿದೆ ಆದಿ ರಂಗನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಆದಿಯಾಗಿ ಅವರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ಒಂದು ಒಳ್ಳೆ ರೀತಿ ಬೆಳಿಬೇಕು ಅಂತಕ್ಕಂಥ ನನ್ನ ಆಶಯ ಇದೆ. ಇದು.
ಒಂದೇ ವಿದ್ಯೆ ಇದ್ದಲ್ಲಿಯೂ ಸಲುವ, ಓದಲಿಯೂ ಸಲುವ, ವಿದ್ಯೆ ಕಲಿತ ಬರ್ಲತ್ತ ಗಿರಿಯ ಮೇಲಿದ್ದರೂ ಸಲುವ. ನಮಗೆ ನಾವೇ ದುಡಿಬೇಕು, ನಾವೇ ಮುಂದೆ ಬರಬೇಕು. ನಮಗೆ ಯಾವ ಸಮಾಜನೂ ಏನು ಮಾಡ್ತಾ ಇಲ್ಲ, ಯಾವ ಜನಾಂಗನೂ ಏನು ಮಾಡ್ತಾ ಇಲ್ಲ. ನಾವು ಸ್ವಂತ ಬುದ್ಧಿಶಕ್ತಿಯಿಂದ ವಿದ್ಯೆ ಕಲ್ತ್ಬಿಟ್ಟು ನಮ್ಮ ಒಂದು ಸಾಮರ್ಥ್ಯದಿಂದ ನಾವು ಏನು ಆರ್ಥಿಕವಾಗಿ ಸಬಲತೆಯಿಂದ ಮುಂದೆ ಬರ್ತಾ ಇದೀವಿ, ಅಷ್ಟು ಮಾತ್ರ ಇವತ್ತು ಉಳ್ಕೊಂಡಿದ್ದೆ ಅಷ್ಟೇ.
ಮೊದಲನೇದಾಗಿ ವೇದಿಕೆಗೆ ಆಗಮಿಸಿರುವ ಪುಟ್ಟಸ್ವಾಮಿಯವರಿಗೂ ವಂದನೆಗಳು ಹಾಗೂ ಉಮಾಕಾಂತ್ ಅವರಿಗೂ ವಂದನೆಗಳು. ನನಗೆ ಸ್ಫೂರ್ತಿಯಾಗಿ, ಅಣ್ಣನಾಗಿ, ಸ್ನೇಹಿತನಾಗಿ ನೀನೇನೇ ಮಾಡು, ನಿನ್ನ ಹಿಂದೆ ನಾನು ಇರ್ತೀನಿ, ನಮ್ಮ ಸಮುದಾಯಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡು ನೀನು ಅಂತೇಳಿ ಬೆನ್ನೆಲುಬಾಗಿ ನಿಂತಿರುವಂಥ ಗಾರ ಶರಣಣ್ಣನವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ನಮ್ಮ ಸಮಾಜದ ಮುಖಂಡರಾದ ಎಚ್ ಸಿದ್ದಪ್ಪನವರು ಕೂಡ ನನಗೆ ಆಗಾಗ ಒಂದು ಕಿವಿ ಮಾತು ಹೇಳ್ತಾ ಇರ್ತಾರೆ, ನೀನು ಸಿಟ್ಟಿಗೆ ಯಾವತ್ತೂ ಕೈ ಕೊಡಬೇಡ, ಪ್ರೀತಿಯಿಂದ ಎಲ್ಲರನ್ನು ಗೆಲ್ಲು, ನೀನು ಸಮಾಜದಲ್ಲಿ ಒಂದಲ್ಲ ಒಂದಿನ ಮುಂದೆ ಬರ್ತೀಯ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಶಂಕರಪ್ಪ ಸರ್ಗೂ ಹೃತ್ಪೂರ್ವಕ ವಂದನೆಗಳು. ನಮ್ಮ ಚಂದ್ರಣ್ಣವರು ಏಳನೇ ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು, ಅವರು ಕೂಡ ನನಗೆ ಎಲ್ಲೇ ಇದ್ರು ನೀನ್ ಹಿಂದೆ ನಾನು ಇರ್ತೀನಿ, ನಾನು ಎಷ್ಟೇ ಕೆಲಸ ಇದ್ರು ಬಿಟ್ಟು ಬರ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತರು. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಮ್ಮ ಸಮಾಜದ ಇನ್ನೋರ್ವ ನಮ್ಮ ಮಾಜಿ ಸಚಿವರಾದ ವೆಂಕಟಪ್ಪನವರ ತಮ್ಮನ ಮಗ ರಾಜು ಅಂತ ಚುಚ್ಚಿಮುಂಡಿ ಅವರಿಗೂ ಕೂಡ ನನ್ನ ಹೃತ್ಪೂರ್ವವಾದ ವಂದನೆಗಳು. ನಮ್ಮ ಸ್ನೇಹಿತರಾದ ನಂಜುಂಡಪ್ಪನವರಿಗೂ ಹೃತ್ಪೂರ್ವವಾದ ವಂದನೆಗಳು. ನಾನು ಒಬ್ಬ ದಲಿತ ಕುಟುಂಬದವನೇ, ನಮ್ಮ ತಂದೆನೂ ಕೂಡ ದಲಿತ ಕುಟುಂಬದವರೇ, ನಮ್ಮ ಸಮಾಜನೂ ದಲಿತರೇ. ಇವತ್ತು ಸುಮಾರು ಶೋಷಣೆಗಳಾಗಿದ್ದಾವೆ ನಮ್ಮ ಸಮಾಜದ ಮೇಲೆ, ಒಬ್ಬರು ಕೂಡ ನ್ಯಾಯ ಕೇಳೋರಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದ ಬಗ್ಗೆ ಯಾರಾದರೂ ದೌರ್ಜನ್ಯ ಅಸಹ್ಯವಾಗಿ ಮಾತಾಡಿದ್ರೆ ನಾನು ಕ್ರಾಂತಿಕಾರಿಯಾಗಿ ಹೋರಾಟ ಮಾಡ್ತೀನಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ ಮುಂದಿನ ದಿನದಲ್ಲಿ ಕೆಲವೊಬ್ರು ಹೇಳ್ತಾರೆ, ರಾಜಕಾರಣಕ್ಕಾಗಿ ಸಂಘಟನೆ ಮಾಡಿದ್ದಾನೆ ಅಂತ. ನಾನು ರಾಜಕಾರಣಕ್ಕಾಗಿ ಸಂಘಟನೆ ಮಾಡಿಲ್ಲ, ನಮ್ಮ ಸಮುದಾಯವನ್ನು ಸಂಘಟಿತರನ್ನಾಗಿ ಮಾಡೋದಕ್ಕೆ ಸಂಘಟನೆ ಮಾಡಿದ್ದೇನೆ. ನಮ್ಮ ಸಮುದಾಯದವರು ಕೆಲವೊಬ್ರು ಬಂದಿಲ್ಲ, ಕರೆದಿದ್ದ ಕಾರಣಾಂತರದಿಂದ ಬಂದಿಲ್ಲ, ಮಾಲೆ ಹಾಕೊಂಡಿದ್ದಾರೆ. ಯಾರು ಬಂದಿಲ್ಲ ಅಂತ ನಾವು ಅನ್ಯತಾ ಭಾವಿಸೋದು ಬೇಡ. ಮುಂದಿನ ದಿನದಲ್ಲಿ ಎಲ್ಲರೂ ಶಕ್ತಿ ಆಗ್ತಾರೆ. ನೀವೆಲ್ಲ ಶಕ್ತಿ ಕೊಟ್ಟರೆ ನಾನೊಬ್ಬ ಕ್ರಾಂತಿಕಾರಿ ಹೋರಾಟ ಮಾಡ್ಬೋದು. ನೀವೇ ನನಗೆ ಶಕ್ತಿ ತುಂಬಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.